ಅಭಿವೃದ್ಧಿಯತ್ತ ಸಾಗುತ್ತಿರುವ ಕೆಮ್ಮಣ್ಣುಗುಂಡಿಯ ಗಿರಿಧಾಮ. ಹೌದು, ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ಕೆಮ್ಮಣ್ಣುಗುಂಡಿಯ ಶ್ರೀ ಕೃಷ್ಣರಾಜೇಂದ್ರ ಗಿರಿಧಾಮವನ್ನು ಪ್ರಗತಿ ಪಥದಲ್ಲಿ ಸಾಗಿಸುತ್ತಿರುವುದಾಗಿ ವಿಶೇಷ ಅಧಿಕಾರಿಯಾದ ಕುಬೇರಾಚಾರ್ ನಮ್ಮ N K S TV ಫೋರ್ಗೆ ಮಾತನಾಡುತ್ತಾ ಹೇಳಿದರು. ಕಳೆದ ಅನೇಕ ವರ್ಷಗಳಿಂದ ತೋಟಗಾರಿಕೆ ಇಲಾಖೆಯ ಅಧಿಕಾರಿಯಾಗಿ ರಾಜ್ಯಾದ್ಯಂತ ಕಾರ್ಯನಿರ್ವಹಿಸಿದ್ದು, ನನ್ನ ಅಧಿಕಾರದ ಅವಧಿಯಲ್ಲಿ ನಿಸ್ವಾರ್ಥವಾಗಿ ಸದಾ ನೆನಪಿನಲ್ಲಿ ಉಳಿಯುವಂತಹ ಕೆಲಸದ ಮೂಲಕ ಲಭ್ಯವಿರುವ ಅನುದಾನ ಬಳಸಿಕೊಂಡು ಗಿರಿಧಾಮಕ್ಕೆ ಬರುವ ಪ್ರವಾಸಿಗರಿಗೆ ಕೈಗೆಟುಕುವಂತಹ ದರದಲ್ಲಿ ಅನುಕೂಲ ಕಲ್ಪಿಸಿ ಒಮ್ಮೆ ಇಲ್ಲಿಗೆ ಬಂದವರು ಮತ್ತೊಮ್ಮೆ ಮಗದೊಮ್ಮೆ ಬರುವಂತಹ ಸೌಲಭ್ಯ ಮಾಡಿಕೊಡುವುದು ನನ್ನ ಕನಸಾಗಿದ್ದು, ಇದಕ್ಕೆಲ್ಲ ನಮ್ಮ ಇಲಾಖೆಯ ಉನ್ನತಾಧಿಕಾರಿಗಳು ನನ್ನ ಬೆನ್ನು ತಟ್ಟುತ್ತಾ ಪ್ರೋತ್ಸಾಹಿಸಿರುವುದು ನನ್ನ ಕನಸಿಗೆ ಆನೆ ಬಲ ಬಂದಂತಾಗಿದೆ. ಜೊತೆಗೆ ನನ್ನ ಸಹೋದ್ಯೋಗಿಗಳು ನನಗೆ ಸಹಕಾರ ನೀಡುತ್ತಿರುವುದು ನನಗೆ ಹೆಮ್ಮೆಯಂತಾಗಿದ್ದು ಸಾಧನೆಗೆ ಅನುಕೂಲವಾಗಿದೆ ಎಂದು ಗಿರಿಧಾಮದ ವಿಶೇಷ ಅಧಿಕಾರಿ ಕುಬೇರಾಚಾರ್ ಹೇಳಿದರು. Pradeep H N K S T V four Tarikere.
Sir ಅಂತೇಳಿ ಕೆಮ್ಮಣ್ಣುಗುಂಡಿ ಶ್ರೀ ಕೃಷ್ಣರಾಜೇಂದ್ರ ಗಿರಿಧಾಮದ ವಿಶೇಷ ಅಧಿಕಾರಿಗಳಾಗಿ ನಾನು ಎರಡು ಸಾವಿರದ ಇಪ್ಪತ್ತರಿಂದ ನವೆಂಬರ್ ಎರಡು ಸಾವಿರದ ಇಪ್ಪತ್ತರಿಂದ ಇಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ. ತಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಕೆಮ್ಮಣ್ಣುಗುಂಡಿ ಊಟಿಗೆ ಪರ್ಯಾಯವಾಗಿ ನಿರ್ಮಿತವಾದಂಥ ಒಂದು ಗಿರಿಧಾಮ. ಈ ಗಿರಿಧಾಮವನ್ನು ಸ್ಥಾಪನೆ ಮಾಡಿದವರು ಶ್ರೀ ರಾಜರ್ಷಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು. ಅವರು ಹತ್ತೊಂಬತ್ತು ನೂರ ನಲವತ್ತ ಎರಡರವರೆಗೂ ಅವರ ಖಾಸಗಿ ಬೇಸಿಗೆ ಧಾಮ ಆಗಿದ್ದಂಥ ಇದು ಪ್ರದೇಶ. ಈಗ ಪ್ರಸ್ತುತ ಏನಾಗಿದೆ ಅಂದರೆ ಹತ್ತೊಂಬತ್ತು ನೂರ ನಲವತ್ತೆರಡರಿಂದ ಈವರೆಗೂ ಸಾರ್ವಜನಿಕ ಸಂಪರ್ಕಕ್ಕೆ ಮತ್ತು ಸಾರ್ವಜನಿಕರ ಬಳಕೆಗೆ ಮುಕ್ತವಾಗಿದ್ದಂಥ ಪ್ರದೇಶ ಇದು. ನಾಲ್ವಡಿ ಕೃಷ್ಣರಾಜ ಒಡೆಯರವರ ಮಗ ಜಯಚಾಮರಾಜ ಜಯಚಾಮರಾಜ ಒಡೆಯರವರು ಸಾರ್ವಜನಿಕ ಬಳಕೆಗೆ ಅವರ ತಂದೆಯವರ ಸವಿನೆನಪು ಮತ್ತು ಸ್ಮರಣಾರ್ಥವಾಗಿ ಸರ್ಕಾರಕ್ಕೆ ಕೊಡುಗೆಯಾಗಿ ನೀಡಿದಂಥ ಸ್ಥಳ ಇದು. ಹಾಗಾಗಿ ಈ ಗಿರಿಧಾಮವನ್ನು ಶ್ರೀ ಕೃಷ್ಣರಾಜೇಂದ್ರ ಗಿರಿಧಾಮ ಅಂತೇಳಿ ನಾಮಾಂಕಿತ ಮಾಡಿದರು. ಹಾಗೆ ಇದುವರೆಗೂ ತಾವು ಏನು ಈ ಚಂದ್ರದ್ರೋಣ ಪರ್ವತದ ಒಂದು ಪಾರ್ಶ್ವದಲ್ಲಿ ಕೆಮ್ಮಣ್ಣುಗುಂಡಿ ಕಾಣಸಿಗುತ್ತೆ. ಈ ಕೆಮ್ಮಣ್ಣುಗುಂಡಿ ತಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಕೆಮ್ಮಣ್ಣುಗುಂಡಿ ಅಂತ ಏನಕ್ಕೆ ಕರೀತಾರೆ, ಜೊತೆ ಚಂದ್ರದ್ರೋಣ ಪರ್ವತ ಅಂತ ಯಾಕೆ ಕರೀತಾರೆ, ಜೆಡ್ ಪಾಯಿಂಟ್ ಅಂತ ಯಾಕೆ ಕರೀತಾರೆ, ಓಕೆ. ಅದ್ರ ಜೊತೆ ಜೊತೆಗೆ ಇಲ್ಲಿ ಆ ಗಿರಿಧಾಮದಲ್ಲಿ ಏನ್ ಕಾಣಸಿಗುತ್ತೆ, ಮೊದಲನೇದಾಗಿ ನಮ್ಮ ಇಲಾಖೆ ವತಿಯಿಂದ, ತೋಟಗಾರಿಕೆ ಇಲಾಖೆ ವತಿಯಿಂದ ನಾವು ಸುಮಾರು ತೊಂಬತ್ತು ವರ್ಷಗಳಾಗಿದೆ ಇಡೀ ಗಿರಿಧಾಮ ಸ್ಥಾಪನೆಯಾಗಿ. ಅದರಲ್ಲಿ ಎಂಬತ್ತು ವರ್ಷಗಳ ಕಾಲ ನಾವು ಇಲಾಖೆಯವರೇ ನಿರ್ವಹಣೆ ನಿರ್ವಹಣೆ ಮಾಡ್ತಾ ಇದ್ದೀವಿ. ಅದರಲ್ಲಿ ಈ ಉದ್ಯಾನವನ ಗಿರಿಧಾಮದಲ್ಲಿ ವಿವಿಧ ಜಾತಿಯ ಅಲಂಕಾರಿಕ ಗಿಡಗಳ ಈ ಸಮಶೀತೋಷ್ಣ ವಲಯದ ಉದ್ಯಾನವನ ನಿರ್ವಹಣೆ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಹತ್ತೊಂಬತ್ತು ನೂರ ಎಪ್ಪತ್ತೊಂದರಿಂದ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರವರೆಗೂ ನಿರ್ಮಾಣವಾದಂಥ ಈ ರಾಜಭವನ ಅಂತ ಏನು ಪ್ರತಿಷ್ಠಿತ ಅತಿಥಿ ಗೃಹ ಇದೆ, ಅದರ ನಿರ್ವಹಣೆ ಕಾರ್ಯವನ್ನು ಮಾಡ್ತಾ ಇದ್ದೀವಿ. ಅದರ ಜೊತೆ ಜೊತೆಗೆ ಮುಖ್ಯವಾಗಿ ಹತ್ತೊಂಬತ್ತು ನೂರ ಮೂವತ್ತೆರಡರಲ್ಲಿ ಮಹಾರಾಜರು ನಿರ್ಮಾಣ ಮಾಡಿಕೊಂಡು ಅವರ ಬಳಕೆ ಮತ್ತು ನಂತರದ ಅತಿಥಿಗಳಿಗೆ ಏನು ಮುಕ್ತವಾದಂಥ ಅತಿಥಿ ಗೃಹ ಇದೆ, ದತ್ತಾತ್ರೇಯ ಭವನ, ಅದರ ನಿರ್ವಹಣೆಯನ್ನು ನಾವು ಮಾಡ್ತಾ ಇದ್ದೀವಿ. ನೋಡ್ತಾ ಇದ್ದೀವಿ, ಇದು ರಾಜಭವನ ಅತಿಥಿ ಗೃಹ. ಈ ಅತಿಥಿ ಗೃಹ ನಾವು ಈಗಾಗಲೇ ಸುಮಾರು ಎರಡು ಅವಧಿಗಳಲ್ಲಿ ತೋಟಗಾರಿಕೆ ಮುಂಚೆ ಪಿ ಡಬ್ಲ್ಯೂ ಡಿ ನಿರ್ಮಾಣ ಮಾಡಿದ್ರು. ಪಿ ಡಬ್ಲ್ಯೂ ಡಿ ನಂತರ ನಮ್ಮ ವಿ ಎಸ್ ಎಲ್ ಮೇಂಟೈನ್ ಮಾಡಿದ್ರು. ಅದಾದ ನಂತರ ನಮಗೆ ತೋಟಗಾರಿಕೆ ಇಲಾಖೆಗೆ ಏನು ಮುಖ್ಯವಾಗಿ ಜವಾಬ್ದಾರಿಗೆ ಕೊಟ್ಟಿದ್ರು, ಅದನ್ನು ಹತ್ತೊಂಬತ್ತು ನೂರ ಎಂಬತ್ತೆರಡರಿಂದ ಹಿಡಿದು ಇಲ್ಲಿವರೆಗೂ ನಾವು ನಿರ್ಮಾಣ ಮಾಡ್ಕೊಂಡು ಬಂದಿದ್ವಿ. ಅದರ ಮಧ್ಯದಲ್ಲಿ ಹತ್ತು ಹನ್ನೊಂದರಲ್ಲಿ ಪ್ರವಾಸೋದ್ಯಮ ಇಲಾಖೆಗೆ ನಿರ್ವಹಣೆ ಹೋಯಿತು. ಆ ಸಂದರ್ಭದಲ್ಲಿ ಬಳಕೆಯಾದಂಥ ಏನು ಸಾಮಗ್ರಿಗಳು ಆ ಸಂದರ್ಭಗಳಲ್ಲಿ ಏನು ಈ ವೆದರಿಗೆ ಮ್ಯಾಚ್ ಆಗಿರಲಿಲ್ಲ. ನಂತರ ಎರಡ್ ಸಾವಿರದ ಹದಿನೇಳರಲ್ಲಿ ಮೊನ್ನೆ ಸಚಿವರು, ಈಗ ಪ್ರಸ್ತುತ ಇರೋ ನಮ್ಮ ತೋಟಗಾರಿಕೆ ಸಚಿವರು ಏನ್ ಮಾಡ್ತಾರೆ, ನಮ್ಗೆ ಅನುದಾನ ಕಲ್ಪಿಸಿದ್ರು. ಅನು ಅನುದಾನದಿಂದಾಗಿ ನಾವು ಇಪ್ಪತ್ತು ಇಪ್ಪತ್ತೊಂದರ ಸಮಯದಲ್ಲಿ ನಿರ್ಮಾಣ ಆಯಿತು ನವೀಕೃ ನವೀಕೃತವಾಗಿ. ಸೊ ನವೀಕೃತವಾದಂಥ ವಸತಿ ಗೃಹನ ಈಗ ಅತಿಥಿ ಗೃಹನ ಈಗ ಸಾಮಾನ್ಯ ಎಲ್ಲ ಸಾರ್ವಜನಿಕರು ಮುಕ್ತವಾಗಿಸಿದ್ದೀವಿ. ಜೊತೆಗೆ ಈಗ ದತ್ತಾತ್ರೇಯ ಭವನ ಮುಂದಿನ ದಿನಮಾನಗಳಲ್ಲಿ ನಾವು ಅದನ್ನು ಅಭಿವೃದ್ದಿಯತ್ತ ನವೀಕೃತ ಅಭಿವೃದ್ಧಿಗೋಸ್ಕರ ನಾವೀಗ ಕಾಯಕಲ್ಪ ಕೊಡಲಿದ್ದೇವೆ ಕೆಲವೇ ತಿಂಗಳುಗಳಲ್ಲಿ. ಅಂದರೆ ಅನುದಾನ ಇಲ್ಲ ಸರ್ಕಾರದಿಂದ ಲಭ್ಯವಾಗಲಿದೆ. ಜೊತೆಗೆ ಈಗ ನಾವು ಏನು ರಾಜಭವನ ಸುತ್ತಮುತ್ತ ಏನು ನೋಡ್ತಾ ಇದ್ದೀವಿ, ಹಿಂದೆ ಸುಮಾರು ಮೂವತ್ತು ವರ್ಷಗಳ ಹಳೇದಾದಂಥ ಮೂವತ್ತು ವರ್ಷಕ್ಕಿಂತ ಹೆಚ್ಚಿನದಾಗಿ ಹಳೇದಂಥ ಉದ್ಯಾನವನವನ್ನು ಮತ್ತೆ ನಾವು ನವೀಕೃತಗೊಳಿಸಿದ್ದೇವೆ, ಉನ್ನತೀಕರಿಸಿದ್ದೇವೆ. ಜೊತೆಗೆ ಏನು ತುಂಬಾ ಹಳೇದಂಥ ರೂ ಉದ್ಯಾನ ಏನಿತ್ತು, ಗುಲಾಬಿ ಉದ್ಯಾನವನ ಇತ್ತು, ಅದನ್ನು ಕೂಡ ವೈಜ್ಞಾನಿಕ ತಳಹದಿಯಲ್ಲಿ ಈಗ ಮರು ನಿರ್ಮಾಣ ಮಾಡಿದ್ದೇವೆ ವಿವಿಧ ಮುನ್ನೂರು ಜಾತಿಯ ಗುಲಾಬಿ ತಳಿಗಳಿಂದ. ಹಾಗಾಗಿ ಈ ಕಾರ್ಯಕಲ್ಪಕ್ಕೆ ನಾವು ಒತ್ತು ಕೊಟ್ಟಿದ್ದೇವೆ. ತದನಂತರ ಈ ಮುಖ್ಯವಾಗಿ ಆಗಬೇಕಾಗಿರೋದು ನಮ್ಮ ಸರ್ಕಾರದ ಸರ್ಕಾರದ ವತಿಯಿಂದ ಅನುದಾನ ಪ್ರವಾಸಿಗರ ಅನುಕೂಲವಾಗಬೇಕಾಗಿರೋದು ಅಂದ್ರೆ ರಸ್ತೆ. ಈ ರಸ್ತೆ ಒಂದು ಸೌಕರ್ಯ ಚೆನ್ನಾಗಾಗ್ಬಿಟ್ರೆ ನಮ್ಮ ಎಲ್ಲ ಬಂದು ಹೋಗುವಂತ ಪ್ರವಾಸಿಗರಿಗೆ ಮತ್ತು ಸಾರ್ವಜನಿಕರಿಗೆ ತುಂಬಾ ಅನು ಅನುಕೂಲಕರವಾಗುತ್ತೆ ಅಂತ ಹೇಳಿ ನಾನು ಹೇಳಬಯಸ್ತೇನೆ.